ರಾಮಚಂದ್ರ, ಈ ನಿನ್ನ ಕನಸಿನ ವಿಚಾರವನ್ನು ಸೀತಾದೇವಿಗೆ ಹೇಳಲಿಲ್ಲವಷ್ಟೇ?
ಇಲ್ಲ ಗುರುದೇವ, ಅವಳು ಅದನ್ನು ಕೇಳಿ ಭಯಗೊಳ್ಳುವಳೆಂದು ಅದನ್ನು ಹೇಳಲಿಲ್ಲ.
ನೀನು ಹೇಳದಿದ್ದಿದ್ದೇ ಒಳ್ಳೆಯದಾಯಿತು. ಅವಳಿಗೆ ತಿಳಿಯದಂತೆ ಈ ಅಶುಭದ ನಿವಾರಣೆಯಾಗಬೇಕು.
ಅದಕ್ಕೆ ಏನು ಮಾಡಬೇಕೆಂದು ನೀವು ದಯಮಾಡಿ ತಿಳಿಸಬೇಕು ಗುರುದೇವ.
ಈ ಅಶುಭ ನಿವಾರಣೆಗೆ ನಾನು ಒಂದು ಶಾಂತಿ ಹೋಮವನ್ನು ಮಾಡುತ್ತೇನೆ.
ದಯಮಾಡಿ ನೀವು ಹಾಗೆ ಮಾಡಿ ಗುರುದೇವ. ಸದ್ಯದಲ್ಲಿ ನನ್ನ ಸೀತೆಗೆ ಅಶುಭವಾಗದಿದ್ದರಾಯಿತು. ಅಮಾತ್ಯ ಸುಮಂತ್ರರೇ,
ಅಪ್ಪಣೆ ಮಹಾಪ್ರಭು.
ಗುರುದೇವರು ಕೈಗೊಳ್ಳುವ ಶಾಂತಿ ಹೋಮಕ್ಕೆ ಅಗತ್ಯವಾದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ.
ಹಾಗೆಯೇ ಆಗಲಿ ಮಹಾಪ್ರಭು.
ರಾಮಚಂದ್ರ, ನೀನು ಧೈರ್ಯವಾಗಿರು, ಎಲ್ಲವೂ ಶುಭವಾಗುವುದು. ನಾನಿನ್ನು ಹೊರಡುತ್ತೇನೆ.
ಅಲ್ಲ ನಾರದರೆ, ವೈಕುಂಠಪತಿಯಾದ ಶ್ರೀಮನ್ನಾರಾಯಣನು ಭೂಲೋಕದಲ್ಲಿ ಅವತರಿಸಿದ ಮಾತ್ರಕ್ಕೆ ತನ್ನ ನಿಜ ಸ್ವರೂಪವನ್ನು ಮರೆತಂತೆ ವರ್ತಿಸುವುದೇ?
ಏಕೆ ದೇವೇಂದ್ರ, ನಿನ್ನ ಮನಸ್ಸಿನಲ್ಲಿ ಇಂಥ ಭಾವನೆ ಏಕೆ ಬಂತು?
ಅರಣ್ಯದಲ್ಲಿ ಏಕಾಂಗಿಯಾಗಿ ಸೀತೆಯು ಸಂಕಟ ಪಡುತ್ತಿರುವಂತೆ ಕನಸು ಕಂಡೆನೆಂದು ರಾಮಚಂದ್ರ ವಶಿಷ್ಠರ ಬಳಿ ಹೇಳಲಿಲ್ಲವೇ? ಅದಕ್ಕೆ ಪರಿಹಾರ ಕೇಳಲಿಲ್ಲವೇ?
ಓ, ಅದಕ್ಕೋಸ್ಕರ ನೀನು ಅಚ್ಚರಿಗೊಂಡಿರುವೆಯಾ ದೇವೇಂದ್ರ?
ಅಚ್ಚರಿಯಾಗುವುದಿಲ್ಲವೇ ನಾರದರೆ?
ಸಾಕ್ಷಾತ್ ಮಹಾವಿಷ್ಣುವಿಗೆ ಕನಸು ಬೀಳುವುದೇನು? ಅದರಿಂದ ಅಶುಭವಾಗುವುದೆಂದರೇನು?
ಎಂತಹ ಅಶುಭವನ್ನು ಶುಭವನ್ನಾಗಿ ಮಾಡಬಲ್ಲ ಮಹಿಮೆ ಪುರುಷೋತ್ತಮನಿಗಿಲ್ಲವೇ?
ತ್ರಿಕಾಲ ಜ್ಞಾನಿಗಳಾದ ವಶಿಷ್ಠರು ಅವನನ್ನು ಸಮಾಧಾನಪಡಿಸಲು ಶಾಂತಿ ಹೋಮ ಮಾಡುತ್ತೇನೆನ್ನುವುದು ವಿಚಿತ್ರವಾಗಿದೆ.
ವಿಚಿತ್ರ ಏನು ಬಂತು? ಭೂಲೋಕದ ಮಾನವರಿಗೆ ಸ್ವಪ್ನಗಳ ಮೂಲಕ ಅಶುಭದ ಸೂಚನೆಗಳು ಮೊದಲೇ ಗೋಚರಿಸುತ್ತವೆ, ಜೊತೆಗೆ ಶಕುನಗಳು ಸೂಚಿಸುತ್ತವೆ. ಹಿಂದೆ ರಾಮ ದಶರಥನ ಪರಿವಾರದೊಂದಿಗೆ ಸೀತೆಯನ್ನು ವಿವಾಹವಾಗಿ ಅಯೋಧ್ಯೆಗೆ ಹಿಂತಿರುಗುವಾಗ ಪಕ್ಷಿಗಳು ರಥಕ್ಕೆ ಅಪ್ರದಕ್ಷಿಣೆ ಮಾಡಿ ಆತಂಕವನ್ನು ಸೂಚಿಸಲಿಲ್ಲವೇ? ಆಗ ತಾನೇ ಪರಶುರಾಮ ಕಾಣಿಸಿಕೊಂಡದ್ದು.
ಹಾಗಾದರೆ ರಾಮಚಂದ್ರನು ಗೊತ್ತಿದ್ದೂ ಗೊತ್ತಿಲ್ಲದವನಂತೆ ಲೀಲೆ ತೋರುತ್ತಿದ್ದಾನೆಯೇ?
ಹೌದು ದೇವೇಂದ್ರ, ಕಾರ್ಯಕಾರಣ ಸಂಬಂಧವಿಲ್ಲದೆ ಲೋಕದಲ್ಲಿ ಯಾವ ಕಾರ್ಯವೂ ನಡೆಯುವುದಿಲ್ಲ. ಅದಕ್ಕನುಗುಣವಾಗಿ ರಾಮಚಂದ್ರ ಒಮ್ಮೆ ಸಾಮಾನ್ಯನಂತೆ, ಒಮ್ಮೆ ಮಹಿಮಾವಂತನಂತೆ ವರ್ತಿಸುತ್ತಾನೆ. ಲೋಕನೀತಿಗೆ ತಕ್ಕಂತೆ ಆತ ತನ್ನ ಪತ್ನಿ ಸೀತೆಗಾಗಿ ಆತಂಕಗೊಂಡಿದ್ದಾನೆ. ಅಶುಭ ನಿವಾರಣೆಗಾಗಿ ವಸಿಷ್ಠರು ಶಾಂತಿ ಹೋಮ ಮಾಡಲು ಮುಂದಾಗಿದ್ದಾರೆ. ಅಥವಾ ಯಾರ್ದೋ ಶಾಪ ನಿಜವಾಗಲು ಇಂತಹ ಘಟನೆ ನಡೆಯುತ್ತಿರಬಹುದು.
ಅಂದರೆ
ಸೀತಾದೇವಿಯ ದುಃಖಕ್ಕೆ ಕಾರಣವಾಗುವ ಏನೋ ನಡೆಯುತ್ತದೆ.
ಅದು ಖಚಿತವೆಂದು ರಾಮಚಂದ್ರ ಕಂಡ ಕನಸು ಹೇಳುತ್ತಿದೆ.
ಅದನ್ನು ತಡೆಯುವ ಪ್ರಯತ್ನವೇಕೆ?
ವಶಿಷ್ಠರು ಶಾಂತಿ ಹೋಮ ಮಾಡಿದರೆ ಆ ಅಶುಭ ಖಂಡಿತವಾಗಿಯೂ ನಿವಾರಣೆಯಾಗುತ್ತದೆಯೇ?
ಹೌದು ನಾರದರೆ, ಯಾರದೋ ಶಾಪ ಸತ್ಯವಾಗುವುದಾದರೆ ಶಾಂತಿ ಹೋಮ ವ್ಯರ್ಥವಲ್ಲವೇ?
ದೇವರಾಜ, ನಾನು ಮೊದಲೇ ನಿಮಗೆ ಕಾರ್ಯಕಾರಣ ಸಂಬಂಧದ ಬಗ್ಗೆ ಹೇಳಿದ್ದೆ. ಒಬ್ಬ ಸಾಮಾನ್ಯ ಅಗಸ ರಾಮಚಂದ್ರನನ್ನು ನಿಂದಿಸಿದ ವಿಷಯ ನಿಮಗೆ ಗೊತ್ತಿಲ್ಲವೇ?
ಗೊತ್ತು ನಾರದರೆ, ಆ ನೆಪದಲ್ಲಿ ಅವನು ತನ್ನ ಪತ್ನಿಯನ್ನೇ ದೂರ ಮಾಡಿಬಿಟ್ಟ.
ಹ್ಮ್, ಅದು ಕಠಿಣವಾದ ನಿರ್ಧಾರವೆಂದು ನಮಗೂ ಅನಿಸಿತು.
ಅಂದರೆ ಆ ಅಗಸನ ಮಾತಿಗೂ ಸೀತಾದೇವಿಯ ಅಶುಭಕ್ಕೂ ಕಾರಣವಿದೆ ಎನ್ನುತ್ತೀರಾ?
ಅಲ್ಪನಾದ ಅಗಸ ಅಂತ ಗುರುತರವಾದ ನಿಂದನೆಯನ್ನು ಮಾಡುವ ಕಾರಣವಾದರೂ ಏನು?
ದೇವತೆಗಳೇ, ಪೂರ್ವಜನ್ಮದ ನಿಮಿತ್ತದಿಂದ ಅಗಸ ರಾಮಚಂದ್ರನನ್ನು ನಿಂದಿಸಿದ.
ಏನು, ಪೂರ್ವಜನ್ಮದ ನಿಮಿತ್ತವೇ?
ಅದನ್ನು ಮುಂದೆ ಹೇಳುತ್ತೇನೆ. ಈಗ ನಾನು ಬರುತ್ತೇನೆ. ನಾರಾಯಣ ನಾರಾಯಣ.
ಸೀತೆ, ಸೀತೆ,
ಸ್ವಾಮಿ,
ಏನು ಯೋಚಿಸುತ್ತಿರುವೆ?
ಅದು ಅದು ನಿನ್ನೆ ರಾತ್ರಿ ನೀವು ಸೀತೆ ಎಂದು ಆತಂಕದಿಂದ ಕೂಗಿ ಎಚ್ಚರಗೊಂಡಿರಲ್ಲ, ಅದನ್ನು ಕುರಿತು ಯೋಚಿಸುತ್ತಿದ್ದೆ.
ಅದರ ಬಗ್ಗೆ ಆತಂಕ ಪಡುವ ಕಾರಣವಿಲ್ಲ ಜಾನಕಿ. ಅದು ಕೇವಲ ಒಂದು ಸ್ವಪ್ನವಷ್ಟೇ. ಅದಕ್ಕೆ ಪರಿಹಾರೋಪಾಯವನ್ನು ಆಗಲೇ ಯೋಜಿಸಲಾಗಿದೆ.
ಅದು ಆತಂಕದ ವಿಷಯವಲ್ಲ ತಾನೇ?
ಖಂಡಿತ ಇಲ್ಲ. ಅದನ್ನು ನಿನ್ನ ಮನಸ್ಸಿನಿಂದ ತೆಗೆದುಹಾಕು. ಮೊದಲು ನಿನ್ನ ಬಯಕೆ ಏನಾದರೂ ಇದ್ದರೆ ಅದನ್ನು ಹೇಳು.
ಯಾವ ಬಯಕೆಯೂ ಇಲ್ಲ ಸ್ವಾಮಿ. ಪ್ರಾಣಪ್ರಿಯರಾದ ನಿಮ್ಮ ಜೊತೆಗೆ ಇರುವಾಗ ಏನು ತಾನೇ ಬೇಕೆನಿಸುತ್ತದೆ. ನಿಮ್ಮ ಪ್ರೇಮ ಒಂದಿದ್ದರೆ ಸಾಕು, ನನ್ನ ಸಮಸ್ತ ಬಯಕೆಗಳೂ ಈಡೇರಿದಂತೆ.
ಜಾನಕಿ, ಸೀತಾರಾಮರೆಂಬುದು ಒಂದರೊಡನೊಂದು ಬೆರೆತು ಹೋದ ಹೆಸರುಗಳು. ನಾನು ನೀನು ಬೇರೆ ಬೇರೆ ಅಲ್ಲ ಜಾನಕಿ. ನಮಗೆ ಪುತ್ರ ಭಾಗ್ಯದ ಕ್ಷಣ ಸನ್ನಿಹಿತವಾಗಿರುವಾಗ ನಿನ್ನ ಬಯಕೆ ಏನಾದರೂ ಇದ್ದರೆ ಅದನ್ನು ಪೂರೈಸಬೇಕೆಂಬುದೇ ನನ್ನ ಬಯಕೆ.
ಸ್ವಾಮಿ, ನೀವು ಇಷ್ಟು ಪ್ರೀತಿಯಿಂದ ಒತ್ತಾಯದಿಂದ ಮತ್ತೆ ಮತ್ತೆ ಕೇಳುತ್ತಿರುವುದರಿಂದ ನನ್ನಲ್ಲಿ ಮೂಡುತ್ತಿರುವ ಒಂದು ಆಸೆಯನ್ನು ಹೇಳುತ್ತೇನೆ. ನೀವು ಹಾಸ್ಯ ಮಾಡಬಾರದು.
<laughs> ಏನು, ನಾನು ಹಾಸ್ಯ ಮಾಡಬಹುದಾದ ವಿನೋದದ ಬಯಕೆಯೇ? <laughs> ಇರಲಿ, ಅದೇನೆಂದು ಹೇಳು, ನಾನು ಖಂಡಿತ ಹಾಸ್ಯ ಮಾಡಲಾರೆ.
ಸ್ವಾಮಿ, ನನಗೆ ತಪೋವನಗಳನ್ನು ನೋಡಬೇಕೆಂದು ಆಸೆಯಾಗುತ್ತಿದೆ.
ಏನು, ತಪೋವನವನ್ನು ನೋಡುವ ಬಯಕೆಯೇ? <laughs> ಈ ನಿನ್ನ ಬಯಕೆ ಬಹಳ ವಿಚಿತ್ರವಾಗಿದೆ ಸೀತೆ.
ಇಂಥ ಬಯಕೆ ಏಕೆ ಬಂತು ಎಂದು ನನಗೂ ಅಚ್ಚರಿಯಾಗುತ್ತಿದೆ. ಗಂಗಾ ನದಿ ತೀರದಲ್ಲಿ ಮಹಾ ತೇಜಸ್ವಿಗಳಾದ ಮಹರ್ಷಿಗಳ ಪಾದ ಮೂಲದಲ್ಲಿ ಕೆಲವು ದಿನಗಳಾದರೂ ಇದ್ದು ಬರಬೇಕೆಂದು ಆಸೆಯಾಗುತ್ತಿದೆ. ಅಂಥ ಮಹಾತ್ಮರ ತಪೋವನದಲ್ಲಿ ಒಂದು ದಿನವಾದರೂ ಕಳೆಯಬೇಕೆಂದು ಆಸೆಯಾಗುತ್ತಿದೆ.
ಆಗಲಿ ಸೀತೆ, ನಿನ್ನ ಬಯಕೆಯನ್ನು ಈಡೇರಿಸುವುದು ನನ್ನ ಕರ್ತವ್ಯ. ಶೀಘ್ರದಲ್ಲಿ ಅದಕ್ಕೆ ವ್ಯವಸ್ಥೆಗಳನ್ನು ಮಾಡುತ್ತೇನೆ. ಮತ್ತಾವುದಾದ್ರೂ ಬಯಕೆ ಇದ್ದರೆ ಹೇಳು.
ಇಲ್ಲ ಸ್ವಾಮಿ, ಮತ್ಯಾವ ಬಯಕೆಯೂ ಇಲ್ಲ. ತಪೋವನದಲ್ಲಿ ಕೆಲವು ಕಾಲ ಇದ್ದು ಋಷಿಪತ್ನಿಯರಿಗೆ ಉಡುಗೊರೆಯನ್ನು ಕೊಡಬೇಕು, ಅವರ ಆಶೀರ್ವಾದವನ್ನು ಪಡೆದು ಬರಬೇಕು. ಅಷ್ಟೇ ನನ್ನ ಬಯಕೆ. ಅದನ್ನು ಈಡೇರಿಸಿದರೆ ಸಾಕು, ನಾನು ಧನ್ಯಳಾಗುತ್ತೇನೆ.
ಸೀತೆ, ನಿನ್ನ ಬಯಕೆ ಖಂಡಿತ ಈಡೇರುತ್ತದೆ.
ಮಹಾಪ್ರಭುಗಳಿಗೆ ಜಯವಾಗಲಿ. ಒಂದು ಸಂದೇಶವನ್ನು ತಂದಿದ್ದೇನೆ ಪ್ರಭು.
ಅದೇನೆಂದು ಹೇಳು.
ಗುಪ್ತಚಾರರು ತಮ್ಮ ಸಂದರ್ಶನಕ್ಕಾಗಿ ಕಾಯುತ್ತಿದ್ದಾರೆ.
ಆಗಲಿ, ಸಂದರ್ಶನ ಶಾಲೆಗೆ ನಾನೇ ಬರುತ್ತೇನೆ. ನೀನಿನ್ನು ಹೊರಡು.
ಅಪ್ಪಣೆ ಪ್ರಭು.
ಸೀತೆ, ನಾನು ಗುಪ್ತಚಾರನನ್ನು ಕಂಡು ಬರುತ್ತೇನೆ.
ಬರುವುದು ತಡವಾಗುತ್ತದೆಯೇ?
ಆಗಬಹುದು. ಗುಪ್ತಚಾರರು ತಂದಿರುವ ವಿಷಯಗಳನ್ನು ಸಾವಧಾನವಾಗಿ ಕೇಳಬೇಕು. ಅದಕ್ಕೆ ತಕ್ಕ ಪರಿಹಾರವನ್ನು ಆಲೋಚಿಸಬೇಕು. ಏಕೆ ಅಲ್ಲಿಯವರೆಗೂ ನೀನು ಒಬ್ಬಳೇ ಇರಬೇಕೆಂದು ಆಲೋಚಿಸುತ್ತಿರುವೆಯಾ?
ಸ್ವಾಮಿ, ನೀವು ಅಪ್ಪಣೆ ಕೊಟ್ಟರೆ ಸ್ವಲ್ಪ ಹೊತ್ತು ನನ್ನ ಸೋದರಿಯರ ಜೊತೆ ಇದ್ದು ಬರಲೇ?
ಹಾಗೆ ಮಾಡು. ಒಂಟಿಯಾಗಿರುವುದರ ಬದಲು ಅದೇ ಒಳ್ಳೆಯದು. ನಾನು ಬರುತ್ತೇನೆ ಸೀತೆ.
ಸ್ವಾಮಿ.
ನಾನು ಬರಲೇ?
ಸೀತೆ,
ಸೋದರಿಯರೇ, ನಮ್ಮ ಸೀತೆ ನಮ್ಮನ್ನು ಇಷ್ಟೊಂದು ಕಡೆಗಣಿಸುವಳೆಂದು ನಾವಂದುಕೊಂಡಿರಲಿಲ್ಲ.
ಅಯ್ಯೋ, ಇದೆಂಥ ಆರೋಪ! ಅಂಥ ಕೆಲಸ ನಾನೇನು ಮಾಡಿದೆ?
ಎಷ್ಟು ಕಾಲವಾಯಿತು, ಇನ್ನು ಕೆಲವೇ ದಿನಗಳಲ್ಲಿ ನೀನು ತಾಯಿಯಾಗುತ್ತಿರುವೆ.
ಅದಕ್ಕೂ ನಿಮ್ಮ ಆಕ್ಷೇಪಣೆಗೂ ಏನು ಸಂಬಂಧ?
ಸಂಬಂಧವಿದೆ ಸೀತೆ. ನೀನು ನಮ್ಮ ಬಳಿ ಒಂದೇ ಒಂದು ಬಯಕೆಯನ್ನಾದರೂ ಹೇಳಿದೆಯಾ?
ನಮ್ಮ ಸಮಾಧಾನಕ್ಕಾದರೂ ಒಂದೇ ಒಂದು ಸಣ್ಣ ಬಯಕೆಯನ್ನಾದರೂ ಹೇಳಿದೆಯಾ?
ಓ, ಇದೋ ನಿಮ್ಮ ಆಕ್ಷೇಪಣೆ. ನಾನು ಅಂದೇ ಮೊದಲ ಬಯಕೆ ನನ್ನ ಪತಿಗೆ ಹೇಳಿದ ಮೇಲೆ ಉಳಿದವರ ವಿಷಯ ಎಂದು ಹೇಳಿರುವೆನಲ್ಲ.
ಅಂದರೆ ನೀನು ರಾಮನ ಬಳಿ ನಿನ್ನ ಬಯಕೆಯನ್ನು ಹೇಳಿದೆಯಾ?
ರಾಮ ಅದನ್ನು ಈಗಾಗಲೇ ಈಡೇರಿಸಿದನೆ ಅಥವಾ ಈಡೇರಿಸುವುದಾಗಿ ಮಾತು ಕೊಟ್ಟಿರುವನೆ?
ಇಂದು ತಾನೇ ನನ್ನ ಬಯಕೆಯನ್ನು ನನ್ನ ಸ್ವಾಮಿಗೆ ಹೇಳಿದೆ. ಅದನ್ನು ಈಡೇರಿಸುವ ಭರವಸೆಯೂ ಕೊಟ್ಟಿದ್ದಾರೆ.
ಆ ಬಯಕೆ ಏನೆಂದು ನಮಗೂ ಹೇಳು.
ಹೌದು ಹೌದು, ಅದೇನೆಂದು ತಿಳಿಯುವ ಕುತೂಹಲ ನಮಗೂ ಆಗುತ್ತಿದೆ.
ಇಷ್ಟು ತಡವಾಗಿ ಕೇಳಿರಬೇಕಾದರೆ ಅದು ಘನವಾದ ಬಯಕೆಯೇ ಆಗಿರಬೇಕು.
ನೀವು ತಿಳಿಯಬಾರದ ಬಯಕೆ ಏನೂ ಅಲ್ಲ. ಅದನ್ನು ಕೇಳಿದರೆ ನೀವು ಪರಿಹಾಸ ಮಾಡಬಹುದು.
ಗುಪ್ತಚಾರರೇ, ನಾನು ನಿಮಗೆ ವಹಿಸಿದ ಕರ್ತವ್ಯವನ್ನು ನೀವು ನಿಷ್ಠೆಯಿಂದ ನಡೆಸುತ್ತಿರುವಿರೆಂದು ನಾನು ಭಾವಿಸುತ್ತೇನೆ.
ಖಂಡಿತ ಪ್ರಭು, ನಾವು ನಿಷ್ಠೆ ಮತ್ತು ಶ್ರದ್ಧೆಯಿಂದ ನಮ್ಮ ಕರ್ತವ್ಯಗಳನ್ನು ನಿರ್ವಹಿಸುತ್ತಿದ್ದೇವೆ.
ಸರಿ, ಪ್ರಜೆಗಳ ಅಭಿಪ್ರಾಯ ಏನೆಂದು ತಿಳಿಸಿ.
ನಮ್ಮ ಪ್ರಜೆಗಳಾಗಲಿ ಋಷಿಮುನಿಗಳಾಗಲಿ ನಿಮ್ಮ ಬಗ್ಗೆ ಅಭಿಮಾನ ಮತ್ತು ಪ್ರೀತಿಗಳಿಂದ ಮಾತನಾಡಿಕೊಳ್ಳುತ್ತಿದ್ದಾರೆ ಪ್ರಭು.
ಗುಪ್ತಚಾರರೇ, ಪ್ರೀತಿ, ಅಭಿಮಾನ, ಹೊಗಳಿಕೆಗೆ ನಾನು ಉಬ್ಬುವಂತಿಲ್ಲ. ಅತಿ ಸಣ್ಣ ಕೊರತೆ ಅಥವಾ ತಪ್ಪಿದ್ದರೂ ಸರಿ, ಅದು ರಾಜನಾದವನಿಗೆ ಒಂದು ಕಳಂಕವೇ. ಸುಂದರವಾದ ಚಿತ್ರವನ್ನು ಒಂದು ಮಸಿ ಹಾಳು ಮಾಡುವಂತೆ ರಾಜನ ಖ್ಯಾತಿ ನಾಶವಾಗುತ್ತದೆ.
ಅಂತ ಯಾವ ಅಭಿಪ್ರಾಯವೂ ಇಲ್ಲ ಪ್ರಭು. ಪ್ರಜೆಗಳೆಲ್ಲ ನಿಮ್ಮ ಬಗ್ಗೆ ಪ್ರೀತಿಯಿಂದಲೇ ಮಾತನಾಡುತ್ತಾರೆ.
ನನಗೆ ಬೇಸರವಾಗಬಹುದೆಂದು ನೀವು ಸತ್ಯವನ್ನು ಮರೆ ಮಾಡಬೇಕಾಗಿಲ್ಲ. ಏಕೆಂದರೆ ಅಹಂಕಾರ, ಅವಜ್ಞ, ಅವಿವೇಕಗಳಿಂದ ನನ್ನಿಂದ ಕೆಲವು ಅನುಚಿತ ಕಾರ್ಯಗಳು ನಡೆದಿರಬಹುದು. ನಾನದನ್ನು ತಿದ್ದುಕೊಂಡು ಮುನ್ನಡೆಯಬೇಕಾಗಿದೆ. ಸರಿ, ಒಬ್ಬೊಬ್ಬರಾಗಿ ನೀವು ಕೇಳಿರುವ ವಿಷಯಗಳನ್ನು ನನಗೆ ತಿಳಿಸಿ.
ಮಹಾಪ್ರಭು, ನೀವು ಸಮುದ್ರಕ್ಕೆ ಸೇತುವೆ ಕಟ್ಟಿ ಲಂಕೆಗೆ ಹೋಗಿ ರಾಕ್ಷಸರನ್ನು ಜಯಿಸಿದ್ದು ಬಹಳ ಜನರು ಹೆಮ್ಮೆಯಿಂದ ನೆನೆಯುತ್ತಾರೆ.
ರಾವಣನಂಥ ಮಹಾಶಕ್ತಿವಂತನಾದ ರಾಕ್ಷಸನನ್ನು ಅವನ ಬಂಧು ಪರಿವಾರ ಸಹಿತ ಸಂಹರಿಸಿದ್ದನ್ನು ಲೋಕೋತ್ತರ ಕಾರ್ಯವೆಂದು ಜನ ಹೊಗಳುತ್ತಿದ್ದಾರೆ ಪ್ರಭು.
ಇಕ್ಷ್ವಾಕು ಕುಲ ನಿಮ್ಮಿಂದ ಇನ್ನಷ್ಟು ಉಜ್ವಲವಾಯಿತು ಪ್ರಭು. ಹಿಂದಿನ ರಾಜರಿಗಿಂತ ನೀವು ಮಾಡಿದ ಕಾರ್ಯದಿಂದ ನಿಮ್ಮ ವಂಶ ಕೀರ್ತಿವಂತವಾಯಿತೆಂದು ಮಾತಾಡಿಕೊಳ್ಳುತ್ತಿದ್ದಾರೆ ಪ್ರಭು.
ಧರ್ಮವನ್ನು ಮೀರದೆ ಪ್ರಜೆಗಳನ್ನು ತಂದೆಯಾಗಿ ಪಾಲಿಸುತ್ತಿರುವ ನಿಮ್ಮ ಉದಾರ ಗುಣದಿಂದ ಎಲ್ಲರೂ ಸಂತುಷ್ಟರಾಗಿದ್ದಾರೆ ಪ್ರಭು.
ರಾಮಚಂದ್ರನ ಪ್ರಜೆಗಳಾಗಿರುವುದೇ ನಮ್ಮ ಜನ್ಮ ಜನ್ಮಾಂತರದ ಮಹಾಭಾಗ್ಯವೆಂದು ಬಹಳ ಜನರು ಭಕ್ತಿಯಿಂದ ನಡೆದುಕೊಳ್ಳುತ್ತಿದ್ದಾರೆ ಪ್ರಭು.
ಇದೆಲ್ಲವೂ ಹೊಗಳಿಕೆಗಳೇ ಆದವು. ಒಂದಾದರೂ ತೆಗಳಿಕೆಯ ನುಡಿಯೂ ಇಲ್ಲವೇ? ಒಂದೇ ಒಂದು ಅಸಮಾಧಾನದ ದನಿಯೂ ಇಲ್ಲವೇ? ಯಾರು ಒಂದೇ ಒಂದು ದೋಷವನ್ನು ಎತ್ತಿ ಆಡಲಿಲ್ಲವೇ?
ಬಯಕೆ ನಿನ್ನದು, ಈಡೇರಿಸುವುದು ನಿನ್ನ ಪತಿ. ನಾವೇಕೆ ಪರಿಹಾಸ ಮಾಡೋಣ?
ನಿನ್ನನ್ನು ಪರಿಹಾಸ ಮಾಡಿ ನಾವು ಗಳಿಸುವುದಾದರೂ ಏನಿದೆ?
ಸಂತೋಷವಾದರೆ ಒಂದಷ್ಟು ನಕ್ಕು ಬಿಡುತ್ತೇವೆ ಅಷ್ಟೇ.
ನೀವು ಇತ್ತೀಚೆಗೆ ಬಹಳ ಮಾತನಾಡುವುದನ್ನು ಕಲಿತು ಬಿಟ್ಟಿರಿ. ಹೋಗಲಿ ಬಿಡಿ, ಹೇಳುತ್ತೇನೆ ಕೇಳಿ. ಕೆಲವು ದಿನ ಗಂಗಾ ತೀರದ ಪ್ರಶಾಂತವಾದ ಋಷ್ಯಾಶ್ರಮಗಳಲ್ಲಿ ಇದ್ದು ಬರಬೇಕೆಂಬ ನನ್ನ ಬಯಕೆಯನ್ನು ನನ್ನ ಸ್ವಾಮಿಗೆ ಹೇಳಿದೆ. ಅದನ್ನು ಅವರು ಶೀಘ್ರದಲ್ಲಿ ಈಡೇರಿಸುವುದಾಗಿ ಹೇಳಿದ್ದಾರೆ.
ಏಕೆ ಎಲ್ಲರೂ ಸುಮ್ಮನಾದಿರಿ? ಎಂಥ ವಿಚಿತ್ರ ಬಯಕೆ ಎಂದು ನಗು ಬರುತ್ತಿದೆಯೇ?
ಇದರಲ್ಲಿ ನಗುವುದಾದರೂ ಏನಿದೆ? ಋಷಿಗಳ ಪುಣ್ಯಾಶ್ರಮದ ಸಂದರ್ಶನ ಒಳ್ಳೆಯದೇ ಅಲ್ಲವೇ?
ಮುಂದೆ ಹುಟ್ಟಲಿರುವ ನಿನ್ನ ಮಗುವಿಗೆ ಋಷಿಗಳ ಆಶೀರ್ವಾದ ದೊರೆಯುತ್ತದೆ.
ಅದರಿಂದ ಮುಂದೆ ನಿನ್ನ ಪುತ್ರ ಮಹಾಧರ್ಮಾತ್ಮನಾಗಿ ಕೀರ್ತಿಶಾಲಿಯಾಗುತ್ತಾನೆ.
ಸದ್ಯ ನೀವು ಹಾಸ್ಯ ಮಾಡದೆ ಮೆಚ್ಚಿದಿರಲ್ಲ, ಅದೇ ನನಗೆ ಸಮಾಧಾನ.
ಆದರೆ ಈ ಸ್ಥಿತಿಯಲ್ಲಿ ನಿನಗೆ ತೊಂದರೆಯಾಗುವುದಿಲ್ಲವೇ ಎಂದು ನಮಗೆ ಯೋಚನೆ ಬರುತ್ತಿದೆ.
ನಾವು ನಿನ್ನ ಜೊತೆಗೆ ಬರುತ್ತೇವೆ.
ಒಬ್ಬಳೇ ಹೋಗಿ ಪ್ರಶಾಂತವಾಗಿ ಇದ್ದು ಬರಬೇಕೆಂದು ಅವಳ ಆಸೆ. ನಾವು ಜೊತೆಯಲ್ಲಿ ಹೋದರೆ ಶಾಂತಿ ಎಂಬುದು ಬರೀ ಭ್ರಾಂತಿ.
ಚಿಂತಿಸಬೇಡಿ ಸೋದರಿಯರೇ, ಹೆಚ್ಚು ಕಾಲ ಅಲ್ಲಿರುವುದಿಲ್ಲ. ಒಂದೆರಡು ದಿನ ಇದ್ದು ಬೇಗನೆ ಬಂದು ಬಿಡುತ್ತೇನೆ.